ಈಗ ಸಿದ್ದರಾಮಯ್ಯ ಮುಂದುವರಿಬೇಕಾ ಅಥವಾ ಡಿಕೆ ಶಿವಕುಮಾರ್ ಮುಂದುವರಿಬೇಕಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿಕೆ ಶಿವಕುಮಾರ್ ಮುಂದುವರಿಬೇಕು ಸರ್.
ಸಿದ್ದರಾಮಯ್ಯ ಇರಬೇಕು, ಅವ್ರೆಲ್ಲ ಅನ್ನದಾನ ಕೊಟ್ಟಿರೋರು.
ಡಿಕೆ ಶಿವಕುಮಾರ್ಗೆ ಸ್ವಲ್ಪ ದೌಲತ್ ಜಾಸ್ತಿ. ಸಿದ್ದರಾಮಯ್ಯನೇ ಮುಂದರಿಬೇಕು.
ಅವರ ನೇತೃತ್ವದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕೇವಲ 72 ಸ್ಥಾನಗಳು ಮಾತ್ರ ಬಂದಿತ್ತು. ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ 136 ಸೀಟ್ ಬಂದಿದೆ. ಹೈಕಮಾಂಡ್ ಯಾಕೆ ಮೀನಾಮೇಷ ಎಣಿಸ್ಬೇಕು? ಡಿಕೆ ಶಿವಕುಮಾರ್ಗೆ ತಕ್ಷಣ ಕೊಡಲೇಬೇಕು. ಪ್ರಧಾನಿಗೆ ನೀವು ಪೈಪೋಟಿ ಕೊಡಿ, ಯಾಕೆಂದ್ರೆ ನೀವು ಯಾವಾಗಲೂ ಪ್ರಧಾನಿನೇ ಟೀಕೆ ಮಾಡ್ಕೊಂಡಿರೋರಲ್ವೇ. ಆಗ ನೀವು ಪ್ರಧಾನಿನೂ ಆದ್ರೂ ಆಗ್ಬಹುದು, ಇಲ್ಲ ಅಂದ್ರೆ ಯಾರು?
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಸದ್ದು ಜೋರಾಗಿದೆ. ಇದರ ಬಗ್ಗೆ ಜನರು ಅವರ ಅಭಿಪ್ರಾಯ ಏನ್ ಹೇಳ್ತಾರೆ ಕೇಳೋಣ. ಸಿಎಂ ಬದಲಾವಣೆ ಆಗ್ಬೇಕಾ ಆಗ್ಬಾರ್ದು ಅನ್ನೋದು, ಸೊ ಅವ್ರನ್ನೇ ಕೇಳೋಣ ಬನ್ನಿ. ಸಿಎಂ ಕುರ್ಚಿ ಬದಲಾವಣೆ ಜೋರಾಗಿದೆ. ಈಗ ಸಿದ್ದರಾಮಯ್ಯ ಮುಂದುವರಿಬೇಕಾ ಅಥವಾ ಡಿಕೆ ಶಿವಕುಮಾರ್ ಮುಂದುವರಿಬೇಕಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿಕೆ ಶಿವಕುಮಾರ್ ಮುಂದುವರಿಬೇಕು ಸರ್.
ಹೌದಾ ಸರ್?
ಹೊಸವ್ರು ಸರ್, ಅವ್ರಿಗೂ ಆಗ್ಬೇಕು ಸರ್. ಮಾತು ಕೊಟ್ಟಾರ ಅದ್ರಂಗ ಸಿದ್ದರಾಮಯ್ಯ ಸಾಹೇಬ್ರು, ಅದ್ರಂಗ ಆದ್ರೂ ಬೇಸ್ಟ್ ಸರ್.
ಸರ್, ಅಂದ್ರೆ ನಿಮ್ಗೆ ಡಿಕೆ ಶಿವಕುಮಾರ್ ಆಗ್ಬೇಕಂತ ಹೇಳ್ತಾ ಇದ್ದೀರಾ? ಇದ್ರ ಮತ್ತೆ ಈಗ ಸಿದ್ದರಾಮಯ್ಯ ಯಾಕೆ ಬೇಡ ಸರ್?
ಸರ್, ಆದ್ರೆ ಏನು ಅದು ಆಗ್ಬಿಡಣ ಸರ್, ಎರಡು ಬೇರೆ ಅಂತ ಎರಡು ಬೇರೆ ಆಗ್ಬಿಡಣ. ಅವ್ರಿಗೂ ನಾವು ಕುರುಬರೇ ಸಂಬಂಧ ಇಲ್ಲ ಸರ್. ಆತ ಹೊಸವ್ರು ಆದ್ರೂ ಬೇಸ್ಟ್ ಅಲ್ಲ ಸರ್.
ಅಂದ್ರೆ ನಿಮ್ ಪ್ರಕಾರ ಡಿಕೆ ಶಿವಕುಮಾರ್ ಆಗ್ಬೇಕಂತೀರಾ?
ಆಗ್ಬೇಕು ಸರ್.
ಹೌದಾ?
ಆಗ್ಬೇಕು ಸರ್, ಡಿಕೆ ಶಿವಕುಮಾರ್ ಆಗ್ಬೇಕು ಸರ್.
ಬಗ್ಗೆ ಏನಾದ್ರು
ಅದ್ರ ಬಗ್ಗೆ ಏನ್ ಹೇಳೋದು ಸರ್ ಗೊತ್ತಿಲ್ಲ ಸರ್. ಆಯ್ತು, ಒಳ್ಳೆಯವ್ರಂತ ಅದು ಇದು ಹೇಳ್ತೀವಿ ಸರ್ ನಾವು. DK Shivakumar.
Congress guarantee ಎಲ್ಲ ನಿಮ್ಗೆ ಅನುಕೂಲ ಆಗಿದೆ?
ಹಾಗೆ ಸರ್, ಹಾಗೆ ಸರ್.
ಸಿದ್ದರಾಮಯ್ಯ ಇರಬೇಕು, ಅವ್ರಿಗೆಲ್ಲ ಅನ್ನದಾನ ಕೊಟ್ಟಿರೋರು. ಅದು ಈ ಹೊಸ ಹೊಸದಾಗೆ ಇವಾಗ ಅಂಟಿಗೈಸಿ ಅವರು ಇವರು ಬರ್ತೀನಿ ಅಂತವ್ರೆ, ಅವ್ರ ಅನ್ನ ತಿಂದು ಸುಳ್ಳು ಹೇಳ್ಬಾರ್ದು.
ಸರ್, ಸಿದ್ದರಾಮಯ್ಯ ಆಗ್ಬೇಕಂತೀರಲ್ಲ, ಡಿಕೆ ಶಿವಕುಮಾರ್ಗೂ ಒಂದ್ ಚಾನ್ಸ್ ಕೊಡಿ ಅಂತ ಇನ್ನೊಂದಿಷ್ಟು ಜನರ ಅಭಿಪ್ರಾಯ ಹೆಚ್ಚಾಗಿ, ಇದ್ರ ಬಗ್ಗೆ ಏನ್?
ಅವರಿಬ್ರು ಒಂದೇ, ಸುಮ್ಮನೆ ಸದ್ಯಕ್ಕೆ ಮಾತಾಡೋದು.
ಸಿದ್ದರಾಮಯ್ಯ 5 ವರ್ಷ ಅವರು ಅಹಿಂದ ವರ್ಗಗಳು ಅವರೇ ಇರ್ಬೇಕು. 5 ವರ್ಷ ಅವರೇ ಮಾಡ್ಬೇಕು ರಾಜಕಾರಣ.
ಸರ್, ಇಲ್ಲಿ ಒಂದು ಕುರ್ಚಿಗೆ ಈಗ ಸಿಎಂ ಸ್ಥಾನಕ್ಕೆ ತುಂಬಾ ಪೈಪೋಟಿ ಆಗ್ತಿದೆ. ನಿಮ್ಮ ಅಭಿಪ್ರಾಯ ಈಗ ಸಿದ್ದರಾಮಯ್ಯ ಮುಂದುವರಿಬೇಕಾ ಇನ್ನು 5 ವರ್ಷ ಅಥವಾ ಡಿಕೆ ಶಿವಕುಮಾರ್ಗೂ ಅವಕಾಶ ಕೊಡ್ಬೇಕಾ?
5 ವರ್ಷ ಸಿಎಂ ಅವರೇ ಆಗ್ಬೇಕು, ಸಿದ್ದರಾಮಯ್ಯ ಆಗ್ಬೇಕು. ಬೇರೆ ಯಾರೇ ಆದ್ರೆ ಅಹಿಂದ ವರ್ಗ ಅಂದ್ರೆ ಅವರೇ.
ಒಟ್ನಲ್ಲಿ ನಿಮ್ ಪ್ರಕಾರ ಸಿದ್ದರಾಮಯ್ಯನೇ ಮುಂದುವರಿಬೇಕು
ಆಗ್ಬೇಕು ನಮ್ಮ ಪ್ರಕಾರ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಜೋರಾಗಿದೆ. ಇವಾಗ ಸಿದ್ದರಾಮಯ್ಯನ ಮುಂದುವರಿಬೇಕಾ ಅಥವಾ ಡಿಕೆ ಶಿವಕುಮಾರ್ ಮುಂದುವರಿಬೇಕಾ?
ಸಿದ್ದರಾಮಯ್ಯ ಮುಂದೆ ಇರಬೇಕು. ಅವರು ನೋಡಿ ವ್ಯವಹಾರ ಮಾಡ್ತಾರೆ, ಸರಿನಾ? DK ಶಿವಕುಮಾರ್ಗೆ ಒಂದ್ ಸ್ವಲ್ಪ ದೌಲತ್ ಜಾಸ್ತಿ, ಗೌಡಸ್ಸೆ ಆಗಿರ್ಬೋದು, ಅವನಿಗೆ ದೌಲತ್ ಜಾಸ್ತಿ, ಅವನ ಮುಂದರಿಯೋದೇ ಬೇಡ, ಅವನು ಇದೇ ಮಾಡೋದು ಬೇಡ.
ಅಂದ್ರೆ ಸಿದ್ದರಾಮಯ್ಯನ ಇನ್ನು ಮುಂದುವರಿಬೇಕು 2.5 ವರ್ಷ.
ಸಿದ್ದರಾಮಯ್ಯ ಎಷ್ಟು ದಿನ ಗಂಟೆ ಇರುತ್ತೆ ಅವರೇ ಸಿದ್ದರಾಮಯ್ಯನೇ ಮುಂದರಿಬೇಕು, ಸರಿನಾ? ಇನ್ನು ಅವನಂತೂ ಬೇಡ, DK Shivakumar ಅಂತೂ ಬೇಡವೇ ಬೇಡ ನಮ್ಗೆ.
ಸಿದ್ದರಾಮಯ್ಯನೇ ಮುಂದೆ.
ಸಿದ್ದರಾಮಯ್ಯನೇ ಇರೋ ಗಂಟ ಮುಂದರಿಬೇಕು. ಸಿದ್ದರಾಮಯ್ಯ ಮೋದಿಯವರು ಈ ರಾಜ್ಯ ಮುಂದೆ ತರಬೇಕಾದ್ರೆ ಅಷ್ಟೇನೆ, ಇನ್ಯಾರ ಕೈಲೂ ಆಗಲ್ಲ, ಸರಿನಾ? ಈ ಏನು ಕುಮಾರಸ್ವಾಮಿನೇ ಆಗ್ಲಿ ಇವರೇ ಆಗ್ಲಿ ಯಾರ ಕೈಲೂ ಆಗಲ್ಲ. ಮೋದಿಯವರು ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಬೇಕೇ ಬೇಕು ನಮ್ಗೆ, ಇರೋ ಗಂಟ, ನಾವು ಇರೋ ಗಂಟ.
ಈಗ ಗ್ಯಾರಂಟಿ ಸರ್ಕಾರಗಳು ಗ್ಯಾರಂಟಿ ಇದೆ ಸರ್ಕಾರ ಇದೆ ಅಲ್ವಾ?
ಗ್ಯಾರಂಟಿ ಏನ್ ಗೊತ್ತಾ, ತುಂಬಾ ವಯಸ್ಸಾದವ್ರಿಗೆ ಇವ್ರಿಗೆ ಕೊಡ್ಲಿ, ಮಾಮೂಲಿ ದುಡ್ಕೊಂಡ್ ತಿನ್ನೋರ್ಗೆ ಅಂತೂ ಕೊಡ್.
ನಿಮ್ಗೆ ಅನುಕೂಲ ಆಗಿದೆ ಗ್ಯಾರಂಟಿಗಳಿಂದ ನಿಮ್ಗೆ ಅನುಕೂಲ ಆಗಿದೆ?
ಗ್ಯಾರಂಟಿಗಳಿಂದ ಅನುಕೂಲ ಆಗಿದೆ, ತುಂಬಾನೇ ಅನುಕೂಲ ಆಗಿದೆ.
ಎಲ್ಲ
ಅಂದ್ರೆ ಒಟ್ನಲ್ಲಿ ತುಂಬಾ ಏಜ್ ಆದವ್ರು ಕೊಡ್ಲಿ, ನಮ್ಮ ಅಂತ ವಯಸ್ಸಿರೋರ್ಗೇನು ಬೇಡ, ವಯಸ್ಸಾದಿರೋರು ಕೊಡ್ಲಿ.
ಸರ್, ಇವಾಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಸದ್ದು ಜೋರಾಗಿದೆ. ಸಿಎಂ ಬದಲಾವಣೆ ಆಗ್ಬೇಕಾ ಆಗ್ಬಾರ್ದು, ನಿಮ್ ಪ್ರಕಾರ ಏನ್ ಹೇಳ್ತಾರೆ ಸರ್ ಇದರ ಅಭಿಪ್ರಾಯ?
ಸರ್, ಇದು ಬದಲಾವಣೆಯ ಒಂದು ಪರ್ವ ಅಂತ ಹೇಳ್ಬೋದು. ಯಾಕಂದ್ರೆ ಅವರಲ್ಲಿ ಒಡಂಬಡಿಕೆ ಆಗಿತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದರೆ ಜನರ ದೃಷ್ಟಿಯಿಂದ ಮತ್ತು ಶಾಸಕರ ದೃಷ್ಟಿಯಿಂದ ಮತ್ತೆ ಕಷ್ಟಪಟ್ಟು 6 ವರ್ಷದಿಂದ ಆತ DK Shivakumar ಬಹಳ ಕಷ್ಟಪಟ್ಟು ಪಕ್ಷನ ತಳಮಟ್ಟದಿಂದ ಕೆಳಮಟ್ಟದಿಂದ ಮೇಲಕ್ಕೆ ತಂದು 136 ಸೀಟ್ಗಳನ್ನ ತಂದು ಕೊಟ್ಟಂಥವ್ರು DK Shivakumar ಅವರು. ಸಿದ್ದರಾಮಯ್ಯನವರು ಅವರ ಒಂದು ಪ್ರಭಾವ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅವರು ಒಂದು ವಲಸೆ ಹಕ್ಕಿ ಅಂತ ಹೇಳ್ಬೋದು. ಯಾಕಂದರೆ ಕಾಂಗ್ರೆಸ್ ಪಕ್ಷವನ್ನು ತಳಮಟ್ಟದಿಂದ ಮೇಲ್ಮಟ್ಟದವರೆಗೆ ಅವರು ತಗೊಂಡು ಬಂದಿಲ್ಲ. ಯಾಕಂದರೆ ಅವರು ಬಂದು ಅಧಿಕಾರನ ಅನುಭವಿಸಿದ್ರೆ ವಿನಃ ಪಕ್ಷವನ್ನು ಸಂಘಟಿಸಲಿಲ್ಲ, ಪಕ್ಷವನ್ನು ಬೆಳೆಸಲಿಲ್ಲ, ಪಕ್ಷವನ್ನು ಉನ್ನತ ಸ್ಥಾನಕ್ಕೆ ತರಲಿಲ್ಲ. ಉದಾಹರಣೆ, ಅವರ ನೇತೃತ್ವದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕೇವಲ 72 ಸ್ಥಾನಗಳು ಮಾತ್ರ ಬಂದಿತ್ತು. ಪರಮೇಶ್ವರ್ ಅವರ ನೇತೃತ್ವದಲ್ಲಿ 122 ಸ್ಥಾನಗಳು ಬಂದಿತ್ತು ಕಾಂಗ್ರೆಸ್ಸಿಗೆ. DK Shivakumar ಅವರ ನೇತೃತ್ವದಲ್ಲಿ 136 ಸೀಟ್ ಬಂದಿದೆ. ಆದ್ರಿಂದ ಅವರಿಗೆ ನ್ಯಾಯಯುತವಾಗಿ ಧರ್ಮಯುತವಾಗಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕಿತ್ತು, ಸಿಗಲಿಲ್ಲ. ಈಗ ಇವರು ದೊಡ್ಡ ಮನಸ್ಸು ಮಾಡಿ ದೊಡ್ಡವರಾಗಬೇಕು, ದೊಡ್ಡ ವ್ಯಕ್ತಿ ಅನ್ಸ್ಕೊಳ್ಬೇಕಾದ್ರೆ ಸಿದ್ದರಾಮಯ್ಯನವರು ನಿಜವಾಗ್ಲೂ DK Shivakumar ಅವರಿಗೆ ಮೀನಾಮೇಷ ಎಣಿಸ್ತಾ ಹಾಗೆ ತಕ್ಷಣ ರಾಜೀನಾಮೆ ಕೊಟ್ಟು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಅವರ ಘನತೆ ಗೌರವ ಹೆಚ್ಚುತ್ತೆ, ಇಲ್ಲಾಂದರೆ ಅವರ ಘನತೆ ಗೌರವ ಕುಗ್ತಾ ಬರುತ್ತೆ. ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರು ಯುವಕರು, ಬಹಳ ಬುದ್ಧಿವಂತರು, ಬಹಳ ಚಾಣಕ್ಯರು. ಕಾಂಗ್ರೆಸ್ ಪಕ್ಷದ ಸಂಘಟನೆಗೋಸ್ಕರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಳೆಸೋದಕ್ಕೋಸ್ಕರ ಅವ್ರನ್ನ ಕೇವಲ ಕಾಂಗ್ರೆಸ್ ಪಕ್ಷ ಸಂಪನ್ಮೂಲ ವ್ಯಕ್ತಿಯನ್ನಾಗಿ ನೋಡಬಾರ್ದು. ಸಂಪನ್ಮೂಲ ವ್ಯಕ್ತಿಯನ್ನಾಗಿ ನೋಡಿದೆ ಆದರೆ ಅವ್ರಿಗೆ ಅಧಿಕಾರ ಕೊಡಿಸ್ಬೇಕಲ್ವ? ಹೈಕಮಾಂಡ್ ಯಾಕೆ ಮೀನಾಮೇಷ ಎಣಿಸ್ಬೇಕು? ಡಿ.ಕೆ. ಶಿವಕುಮಾರ್ಗೆ ತಕ್ಷಣ ಕೊಡಲೇಬೇಕು. ತಕ್ಷಣ ರಾಜೀನಾಮೆ ಕೊಟ್ಟು ನೀವು ಕೇಂದ್ರಕ್ಕೆ ಹೋಗಿ ಸ್ವಾಮಿ. ಅಹಿಂದ ನಾಯಕರಲ್ವೇ ನೀವು? ಅಹಿಂದ ಹೆಸರು ಹೇಳ್ಕೊಂಡು ತಾನೇ ನೀವು ಮುಖ್ಯಮಂತ್ರಿ ಆಗಿದ್ದು. ಅಹಿಂದ ನಾಯಕರಾಗಿ ಭಾರತ ಪ್ರಧಾನಿ ಸ್ಥಾನಕ್ಕೆ ಹೋರಾಡಿ, ಪ್ರಧಾನಿಗೆ ನೀವು ಪೈಪೋಟಿ ಕೊಡಿ. ಯಾಕೆಂದ್ರೆ ನೀವು ಯಾವಾಗಲೂ ಪ್ರಧಾನಿನೇ ಟೀಕೆ ಮಾಡ್ಕೊಂಡಿರೋರಲ್ವೇ? ಆದ್ರಿಂದ ನೀವು ಅಲ್ಲಿ ಹೋಗಿ, ಆಗ ನೀವು ಪ್ರಧಾನಿನೂ ಆದ್ರೂ ಆಗ್ಬಹುದು, ಇಲ್ಲ ಅಂದ್ರೆ ಯಾರು?
ಇದಿಷ್ಟು ಜನರ ಅಭಿಪ್ರಾಯ ಆಗಿತ್ತು ರಾಜ್ಯದಲ್ಲಿ ಸಿಎಂ ಬದಲಾವಣೆ ಬಗ್ಗೆ. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ರವಿಚಂದ್ರ ಚೌಡ್ಕೇರ್, ರೆಬಲ್ ನ್ಯೂಸ್ ಕನ್ನಡ, ಬೆಂಗಳೂರು.